ಆದಿಶಕ್ತಿ ಅವತಾರದು ಕಣದಳ ಲಕ್ಷ್ಮಣ ಮಾಸ್ತರ.
ಹಾ.
ನಿನ್ನೆ ಹುಟ್ಟಿ ಕಡೆ ಬಂದರ ನೀವು ಎಲ್ರಿ ಬಿದ್ದಿರಿ ಕುರ್ಚಿ ಮ್ಯಾಗಿಂದ ಅದು ಅಟ್ಯಾಕ ನಿಗರ್ಸಿ ನೋಡ್ಲತ್ತೀರಿ ಕಿವಿ ಅದು.
ಗಜ ಗಜ ನಿಂತು ಹೋಗ್ಯಾರ ಎಂತಿಂತವ್ರು.
ಹಾ, ಅದಕ್ಕ ಜನನಿ ಜಡಿ ಒಳಗಿಂದ ಜಲ ಯಾವಾಗ ಪುಟ್ಟಿತು, ಜಾಂಬ ಮುನಿ ಹುಟ್ಟಿ ಬಂದ.
ಹಾ. ಹೌದ್ಲಾ?
ಅವಂಗ ನಾಲ್ಕು ಮಂದಿ ಮಕ್ಕಳು ಹುಟ್ಟ್ರಿ ಯಾರ?
ಯಾರು?
ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬೀಗ ಮುನಿ.
ಹಾ ಹಾ.
ನಾ ತಯಾರು ಮಾಡಿದ ಕೂಸುಗಳನ್ನ ತಂದು ನನ್ನ ಭೂಮಿಗೆ ಹೆಪ್ಪ ಕೊಡ್ಲಾಕ ಏನ್ ನಿಮ್ಮಪ್ಪನ ಗಂಟು ಕೊಡ್ಲಾಕ ಹತ್ತಿದಿ ನನಗ?
ಹಾ ಹಾ.
ಏನಿಲ್ಲ, ಇವನು ತಯಾರು ಮಾಡಿ ಬಿಟ್ಟಕಿನ.
ಇಲ್ಲ. ಹಾ.
ಅದಕ್ಕ ಬಸವಣ್ಣಪ್ಪ ಹೇಳ್ತಾಳ, ಏ ಬಸವಣ್ಣ, ಈಗಿನೀಗ ಹೋಗ, ಆ ನಾಲ್ಕು ಮಂದಿ ಮಕ್ಕಳನ್ನ ಯಾರ ಎಳ್ಕೊಂಡು ಬಾ ಅವ್ರ ನೀಲಿ.
ಹಾ. ಹೋಗ್. ಹಾ, ನಮ್ಮಿಂದ ತಯಾರಾಗ್ಯಾರ.
ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕ್ಕಿನ್ನ
ಮೊದಲ
ಏ ಮಹಾಶಕ್ತಿ ಮಹಾದೇವಿ ಎದ್ದಾಳ ಮುಂದ ಮುಂದಿನ ಸಂದ. ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದಿನ ಸಂದ.
ಎತ್ತಳ ಮುಂದ ಮುಂದಿನ ಸಂದ ಗಿಯಗ ಗಾಗಿಯಗ
ಪರಶಕ್ತಿ ಪಾದ ಎಟ್ಟ ಕೂಡ
ಎಟ್ಟ ಕೂಡಲೇ
ಏ ಪಾದವೇ ಪೃಥ್ವಿಯಾಗ್ಯದ.
ಆಗ್ಯದ
ಆಪ ತೇಜ ವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯದ.
ಸಾಗ್ಯದ
ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ.
ಎಂಟ ಬ್ರಹ್ಮಾಂಡ
ಏ ಹರನ ಹೃದಯದೊಳು ತೋಗ್ಯ ತಲೆ ಭಾಗ್ಯದ.
ತೂಗ್ಯದ ತಲೆ ಬಾಗ್ಯದ ಗಿಯಗ ಗಾಗಿಯಗ ಗಿಯ.
ಏ ಹರನ ಹೃದಯದಳು ತೋಗ್ಯದ ತಲೆ.
ತಲೆ ಬಾಗ್ಯದ ಗಿಯಗ ಗಾಗಿಯಗ ಗಿಯ.
ನಂದಿನಿ ಅಂಗದೋಳು ಲಿಂಗಮಯ.
ಮಾಯ ಜಾಗ
ನಂದಿನಿ ಅಂಗದೋಳು ಲಿಂಗಮಯ ಜಾಗ ಲಿಂಗಮಯ.
ಅಂಗದೋಳು ಲಿಂಗಮಯ ಜಾಗ ಲಿಂಗಮಯ ಜಾಗ
ನಂದಿನಿ ಅಂಗದೋಳು ಲಿಂಗಮಯ.
ಲಿಂಗಮಯ ಜಾಗ
ಏ ಶೃಂಗಾರ ಸೃಷ್ಟಿ ಹುಟ್ಟ್ಯಾದ, ಮಂಗಲಾಂಗಿ ಪುರಾಣ ಬರದಿಟ್ಟದ, ನಿನ್ನ ಪರಮಾತ್ಮಗ ವೈದ ಕೊಟ್ಟದ.
ಹುಟ್ಟ್ಯಾದ. ಬರದಿಟ್ಟದ. ವೈದ ಕೊಟ್ಟದ.
ಏ ಸರಸ್ವತಿ ಒಂಬತ್ತ, ಲಕ್ಷ್ಮಿಯ ಹತ್ತು,
ಲಕ್ಷ್ಮಿಯ ಹತ್ತು.
ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ ಮಾತ.
ತೊಟ್ಟದ ಮಾತ ಗಟ್ಟ್ಯಾದ ಗೆಯಗ ಗಾಗೆಯಾಗ ಗೆಯ.
ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ.
ತೊಟ್ಟದ ಮಾತ ಗಟ್ಟ್ಯಾದ ಗೆಯಗ ಗಾಗೆಯಾಗ ಗೆಯ.
ಮಾತ ಘಟ್.
ಮತ್ತೇನ್ ಹೇಳ್ಯಾರ ನೋಡಿಪ್ಪ, ಎಷ್ಟ ದಿವಸ ಕೂಸಾಗಿ ಬೀತಿದ್ರ ಅನಸೂಯನ ಮನ್ಯಾಗತ್ತ ಕೇಳಿದಾಗ ಮೂರ ರಾತ್ರಿ ಮೂರ ಹಗಲ ಬಿದ್ದಿದ್ರತ್ರಿಪ್ಪ.
ಹಾ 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 ಹಾ
ಅಲ್ಲ, ಲಯ ಮಾಡುವಂತ ಪರಮಾತ್ಮ, ಸೃಷ್ಟಿ ಮಾಡುವಂತ ಬ್ರಹ್ಮ, ಮತ್ತ ಇತನೆಲ್ಲ ಸಂರಕ್ಷಣೆ ಮಾಡುವಂತ ವಿಷ್ಣು, ಇವರ ಮೂರು ಮಂದಿ ಕೂಡಿ ಮೂರ ರಾತ್ರಿ ಮೂರ್ ಹಗಲ ಹಾಕಿ ಮನ್ಯಾಗ ಬಿದ್ದಿದ್ರಂದ್ರೆ ದೇವಲೋಕದಾಗ ಸೃಷ್ಟಿ ಯಾವ ಮಾಡ್ತಿದ್ದ, ಲಯ ಯಾವ ಮಾಡ್ತಿದ್ದ?
ಹಾ ಹುಟ್ಟಸಾವ, ಹಾ ಸಂರಕ್ಷಣೆ, ಹಾ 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 ಸಂರಕ್ಷಣೆ ಯಾವ ಮಾಡ್ತಾರೆ?
ಹಾ, ಮೂರು ಮಂದಿ ಬಂದ ಕೂಸಾಗಿ ಬಿದ್ದಾರಂದ್ರ ಇವ್ರ ನೋಡ್ರಿ ಈಗ ಹೆಂಗ್ರಿ, ಒಂದೊಂದು ಗ್ರಾಮದೊಳಗ ಪಂಚಾಯತಿಯಾಗ ಜಡ್ ಪಿ ಆಗ್ಲಿ, ಉಪಾಧ್ಯಕ್ಷ ಆಗ್ಲಿ, ಅಧ್ಯಕ್ಷ ಆಗ್ಲಿ, ಪಂಚ ಆಗ್ಲಿ, ಅವ್ರದ ಟೈಮ್ ಬತ್ತಪ್ಪ ಅಂತಂದ್ರೆ ಈಗ ಎಷ್ಟ ಪಂಚಾಯತಿ ಒಳಗ ಇಟ್ಟು ಕೆಲಸ ಮಾಡೋದು ಇಟ್ಟು ವರ್ಷ, ಈಗ ಅಡಿಚು ವರ್ಷ ಆಗ್ಯದಪ್ಪ.
ಹಾ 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 ಖರೆ.
ಬಿಟ್ಟು ನಾವು ಮತ್ತೊಬ್ಬರಿಗೆ ಕೊಡ್ಬೇಕಾಗ್ಯದ ಅದನ್ನ ಅಧ್ಯಕ್ಷನ ಪೀಠ ಕೊಡ್ಬೇಕಾದ್ರ ಮತ್ತೊಬ್ಬ ಯಾವ್ರಿ ಆರಿಸಿ ಬಂದ ಅಲ್ಲಿ ನಿತ್ತಾಗನ ಇವಂಗ ಅದನ್ನ ಕೊಟ್ಟು ಇವ್ ಸರ್ಕೋಬೇಕಾಗ್ತತಿ.
ಹಾ ಖರೆ ಐತ್ಲೆ.
ಬ್ರಹ್ಮನ ಹೆಸರ ಮೇಲೆ ಯಾವ ನಿಂತಿದ್ದ ದೇವಲೋಕದಾಗ?
ಹಾ ಬ್ರಹ್ಮ ಹುಟ್ಟಿಸ್ತಿದ್ದ,
ಬ್ರಹ್ಮ ಸ್ರ ಹಾ ಹುಟ್ಟಸಾವ,
ಅಲ್ಲಿ ಹೋಗಿ ಬಿದ್ದಾಗ ಅಲ್ಲಿ ಹುಟ್ಟಿಸೋ ಕೆಲಸ ಯಾವ ಮಾಡ್ದ?
ಹುಟ್ಟಸೋ ಕೆಲಸ ಯಾವ ಮಾಡ್ತಿದ್ದ ದೇವಲೋಕದಾಗ?
ಹಾ ಹಾ
ಪರಮಾತ್ಮ ಲಯ ಮಾಡಾವ.
ಹಾ
ಇವನ ಮೂರ ರಾತ್ರಿ ಮೂರ್ ಹಗಲ ಬಿದ್ದಾಗ ಅಲ್ಲಿ ಲಯ ಯಾವ ಮಾಡ್ತಿದ್ದ? ಇವನ ಬದಲು ಡ್ಯೂಟಿ ಯಾವ ತಗೊಂಡಿದ್ದ?
ಹಾ ವಿಷ್ಣು
ಇನ್ನು ಸಲುತ್ತಿದ್ದ ಎಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಸಲುವ ವಿಷ್ಣು ಅನ್ನ ಹಾಕಾವ.
ಅನ್ನ ಹಾಕಾವ. ಹಾ
ಮತ್ತ ಇವನ ಬಂದ ಮೂರ ರಾತ್ರಿ ಮೂರ್ ಹಗಲ ಕೂಸಾಗಿ ಬಿದ್ದಾಗ ವಿಷ್ಣುನ ಜಾಗ, ಬ್ರಹ್ಮನ ಜಾಗ, ಪರಮಾತ್ಮನ ಜಾಗ ಯಾರು ತಗೊಂಡಿದ್ರ ದೇವಲೋಕದಾಗ?
ವಿಷ್ಣು ಅವ ಅಲ್ಲಿ ಹೋಗಿ ಬಿದ್ದಾಗ ಅನ್ನ ಯಾವ ಹಾಕ್ತಿದ್ದ?
ಅನ್ನ ಯಾವ ಹಾಕ್ತಿದ್ದ, ಲಯ ಯಾವ?
ಯಾವ ಹಾಕಿಲ್ಲ, ಜಗ ಎಲ್ಲ ಉಪವಾಸ ಇತ್ತು.
ಏ ಹಂಗಿಲ್ಲ, ಅಲ್ಲಿ ಮೂರ ರಾತ್ರಿ ಮೂರ್ ಹಗಲವ್ರು ಬೀಳಕ್ಕ ಸಾಧ್ಯನ ಇಲ್ಲ.
ಮತ್ತೆ ಇವ್ರ ಮಾತಿನ ಮೇಲೆ ಅದಾಗೋದು.
ಅವ್ನು ಸುಮ್ಮನೆ ಹೇಳಕತ್ಯ ನೀವು ಬಂದ, ಅದು ನಾಯಿಗೆ ಅಡಿಗೆ ಮನಿ ತೋರಿಸ್ದಂಗ ಆಗ್ತತಿ.
ಹಾ
ಅದು ನಾಯಿ ಹೊರಗ ನಿಂತದ, ಅಲ್ಲೇ ನಿಂದ್ರಲಿ, ಬಾಳ ದೂರ ತಗೊಳೋದು ಬೇಡ ಒಳಗ.
ಯಾಕೆ ಬಿಟ್ಟು ಬಿಡ.
ಅದಕ್ಕ ಇನ್ನೊಂದು ಮಾತು ಹೇಳ್ಯಾರಿಪ್ಪ.
ಮತ್ತೇನ್ ಹೇಳ್ತಾರ?
ಯಾಕಂದ್ರೆ ಇದು ಅಲ್ಲದ ಒಂದು ಮಾತು ಹೇಳ್ಕೊತ ಬಂದ್ರ ಅವ್ರು, ಎಲ್ಲಾ ಪರಮಾತ್ಮ ಮಾಡ್ಯಾನ, ಪರಮಾತ್ಮ ಹೆಚ್ಚಿನವ.
ಹ್ಮ್
ಪರಮಾತ್ಮ ಹೆಚ್ಚಿನ ಮತ್ತೆ ಹೇಳ್ತಿ ನೀನು, ಒಳಗ ಬಸವಣ್ಣಪ್ಪ ಹಾಲ ಏನ ಹೆಪ್ಪ ಕೊಟ್ಟಾನತ್ರಿ ಈ ಭೂಮಿಗೆ.
ಹಾ, ನಾಲ್ಕು ಮಂದಿನ ಕೋದಾರತ್ತು.
ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗ ಮುನಿಗೆ ತಂದ ಯಾವಾಗ ಬಸವಣ್ಣಪ್ಪ ಕೋದಲ್ಲ ಅವಾಗ ಮೊದಲ ರಕ್ತ ಮುನಿ ಕೋದ, ಎಲ್ಲ ನೀರೆಲ್ಲ ರಕ್ತಿತ್ತು. ಆಮ್ಯಾಗ ಹಾಲು ಮುನಿ ಕೋದ, ನೀರೆಲ್ಲ ಹಾಲಾತು.
ಹಾ
ಯಾವಾಗ ಹೆಪ್ಪ ಮುನಿ ಕೋದ ಹೆಪ್ಪ ಗಟ್ಟಗೋತು, ಬಿಗಿ ಮುನಿ ಕೋದ ಬಿಕ್ಕೊಂಡು ಬಿಡ್ತು ಅಂತ ಹೇಳತ್ಯಾರಿ.
ಹೌದು.
ಇವ್ರನ್ನ ತಯಾರು ಮಾಡಿದವ ಯಾರ?
ಯಾರ?
ಜಾಂಬು ಋಷಿ, ಜಾಂಬು ಮುನಿ, ಜಾಂಬು ಮುನಿ ಮಕ್ಕಳು ಇವ್ರ.
ಹಾ, ಜಾಂಬು ಮುನಿ. ಹಾ,
ಜಾಂಬು ಮುನಿನ ಯಾರು ತಯಾರು ಮಾಡ್ರು?
ನೀ ಜಾಂಬು ಮುನಿ ಅನ್ನ, ಅವನಗತ್ಲೆ ಜಾಂಬು ಅಂತಾನೆ ಬೇಡ ಮತ್ತ.
ಹಾ, ಏ ಜಾಂಬು ಅಂತ ಅದು ದಗದ್ ಬೇರೆ ಐತ, ದ್ವಾಪರದಾಗ ಬಂದ ದಗದಾಗೈತಿ ಅದ. ಜಾಂಬು ಅಂತನ ಮಗಳ
ಹಾ
ಸತ್ಯಭಾಮಿ
ಹಾ ಜಾಂಬುವಂತಿ.
ಜಾಂಬವಂತಿ, ಹಂಗ ಎಲ್ಲಾ ನಮ್ಮನೆ ಬಂದದ್ರಿ ಆಕಿ ಹೆಸರು.
ಹಾ, ಕರೆ ಐತಿ.
ಅದಕ್ಕ ಜಾಂಬು ಮುನಿ ತಯಾರಾಗ್ಬೇಕಾದ್ರೆ ಹೆಂಗ ಅದ ಅವನು ತಳ ತೆಗೆದು ಕೊಡ್ತಾನೆ ಕೇಳ.
ಹಾ, ಹೆಂಗದ ಹೇಳ
ನೀ ಹೇಳುದು ಈಚೆ ಕಡೆ ಸುದ್ದಿ, ನಾ ಹೇಳುದು ಅದ್ರ ಆಚೆ ಕಡೆ ಸುದ್ದಿ.
ನಡಿಲಿ.
ಆಕಿ ಹಂಗ ರೋಮಿನ್ಯಾಗ ಲಿಂಗ ಹುಟ್ಟ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ ಹುಟ್ಟ್ಯಾವ ನವಕೋಟಿ
ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ
ಸಾವಧಾನದಿಂದ ಕೇಳ ಹುಚ್ಚಗೊಟ್ಟಿ.
ಹುಚ್ಚಗ್ವಾಟಿಯಾಗಿಯಗ ಗಾಗಿಯಾಗ
ಬಸವ ಭುವನೇಶ್ವರಿಗೆ ಆಗ ಹೋಗಿ ಕೊಟ್ಟ
ಹೋಗಿ ಕೊಟ್ಟಿದಾನ ಭೇಟಿ ಕೆಳಬೆ ಕೊಟ್ಟಿದಾನ ಭೇಟಿಯ
ಭೇಟಿಯ ಕೆಳ ಭೇಟಿಯ
ತಾಯಿ ತಯಾರು ಮಾಡ್ಯಾಳು ಈ ಸೃಷ್ಟಿ.
ಈ ಸೃಷ್ಟಿಯಾಗಿಯಗ ಗಾಗಿಯಾಗ
ಈಶ್ವರಿ ಈಶ್ವರೂಪ ಬಸವ
ಬಸವ ಆದ ದುರಜಾಟಿಯ ದುರಜಟ್ಟಿಯ ದುರಜಾಟಿ
ಆದ ದೂರ ಜಾಟಿ ಆದ ದೂರ ಜಾಟಿಯ
ಜನನಿ ಜಡಿ ಒಳಗಿಂದ ಜಲಪೂಟಿಯ
ಜಲಪೋಟಿಯಾಗಿಯಗ ಗಾಗಿಯಾಗ
ಅದೇ ಜಲದಿಂದ ಜಲ ಮುನಿಗಿ ಉದ್ಭವಿಸಿ ಏ ಜಲಾಧೀಶ ಹಾಕಿ ಬೇಟಾಳ ಕಟ್ಟ.
ಉದ್ಭವಿಸಿ
ಅವಂಗ ನಾಲ್ವರ ಮಕ್ಕಳಿದ್ದಾರ ಒಟ್ಟ.
ದಾರವಾಟ
ಹಾಲ ಹೆಪ್ಪ ರಕ್ತ ಬಿಗಿ ಮುನಿ ಬೇಕಟ.
ಅನಾದಿ ಕೆನ್ನಾದಿ ಆದಿಶಕ್ತಿ ಕಮ್ಮಿ ಅಂದ್ರ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ಬಡದಾರೋ ಏಟ ಗಿಯಗ ಗಾಗಿಯಗ ಗಿಯ.
ಅನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏಳೆಂಟ ತಿಂಡಿಯೋ ಏಟ
ಹ್ಮ್ ಜಾಂಬು ಗಾಡಿ ಎದ್ರಾಗ ತಯಾರಾತ್ರಿ?
ಎದ್ರಾಗ.
ನೀರಾಗ.
ನೀರಾಗ.
ಜನನಿ ಜಡಿ ಒಳಗಿಂದ ಯಾವಾಗ ಜಲ ಹೊರಗ ಬಿತ್ತು ನೋಡ.
ಹಾ ಹಾ.
ಜಲ ಅಂದ್ರ ಹೆಣ್ಣ, ಜನನಿ ಅಂದ್ರ ಹೆಣ್ಣ.
ಹಾ ಹಾ. ಹೆಣ್ಣ.
ಜನಿನ ಜಡಿ ಒಳಗಿಂದ ಯಾವಾಗ ಜಲ ಪುಟ್ಟಿತಲ್ಲ ಅದ್ರೊಳಗ ಜಾಂಬುಗಡ್ಡಿ ತಯಾರಾತ.
ಅದ್ರಾಗ ಅದ್ರಾಗ ಇವು ಹುಟ್ಟ್ಯಾನ.
ಯಾವ ಜಾಂಬುಗಡ್ಡಿ ಅಂದ್ರ ಜಾಂಬು ಮುನಿ.
ಹಾ ಹಾ.
ಜಾಂಬು ಮುನಿ ಹುಟ್ಟಿದ ಎದ್ರಾಗ? ನಮ್ಮ ನೀರಾಗ.
ನೀರಾಗ.
ನಮ್ಮ ಆದಿಶಕ್ತಿ ಅವತಾರದೊಳಗ ಹುಟ್ಟ್ಯಾನವ.
ಕರೆ ಐತಿ.
ನಮ್ಮ ನೀರಾಗ ನಿಮ್ಮ ಜಾಂಬು ಮುನಿ ಹುಟ್ಟ್ಯಾನಂದ್ರ ಅವ ದೊಡ್ಡವ ಅಲ್ಲ, ಇವನು ತಯಾರು ಮಾಡಿಬಿಟ್ಟವ್ರ ನಾವು ದೊಡ್ಡವ್ರ.
ಹೌದಲ್ಲ ಮತ್ತೆ.
ನಿನ್ನ ಹುಟ್ಟಿಸಿಬಿಟ್ಟಾಕಿ ನಾನು ಆದಿಶಕ್ತಿ ಅವತಾರದು ಕಣದಳ ಲಕ್ಷ್ಮಣ ಮಾಸ್ತರ.
ಹಾ ಹಾ. ಹಾ.
ನಿನ್ನೆ ಹುಟ್ಟಿ ಕಡೆ ಬಂದವ್ರ ನೀವು ಎಲ್ರಿ ಬಿದ್ದಿರಿ ಕುರ್ಚಿ ಮ್ಯಾಗಿಂದ ಅದು ಅಟ್ಯಾಕ ನಿಗರ್ಸಿ ನೋಡ್ಲತ್ತೀರಿ ಕಿವಿ ಅದು.
ಗಜ ಗಜ ನಿಂತು ಹೋಗ್ಯಾರ ಹೆಂತಿಂತವ್ರು.
ಹಾ, ಅದಕ್ಕ ಜನನಿ ಜಡಿ ಒಳಗಿಂದ ಜಲ ಯಾವಾಗ ಪುಟ್ಟಿತು, ಜಾಂಬ ಮುನಿ ಹುಟ್ಟಿ ಬಂದ.
ಹಾ. ಹೌದ್ಲಾ?
ಅವಂಗ ನಾಲ್ಕು ಮಂದಿ ಮಕ್ಕಳು ಹುಟ್ಟ್ರಿ ಯಾರ? ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬೀಗ ಮುನಿ.
ಯಾರು? ಹಾ ಹಾ.
ನಾ ತಯಾರು ಮಾಡಿದ ಕೂಸುಗಳನ್ನ ತಂದು ನನ್ನ ಭೂಮಿಗೆ ಹೆಪ್ಪ ಕೊಡ್ಲಾಕ ಏನ್ ನಿಮ್ಮಪ್ಪನ ಗಂಟು ಕೊಡ್ಲಾಕ ಹತ್ತಿದಿ ನನಗ?
ಹಾ ಹಾ.
ಏನಿಲ್ಲ, ಇವನು ತಯಾರು ಮಾಡಿ ಬಿಟ್ಟಕಿನ.
ಇಲ್ಲ. ಹಾ.
ಅದಕ್ಕ ಬಸವಣ್ಣಪ್ಪ ಹೇಳ್ತಾಳ, ಏ ಬಸವಣ್ಣ, ಈಗಿನೀಗ ಹೋಗ, ಆ ನಾಲ್ಕು ಮಂದಿ ಮಕ್ಕಳನ್ನ ಯಾರ ಎಳ್ಕೊಂಡು ಬಾ ಅವ್ರ ನೀಲಿ, ನನ್ನಿಂದ ತಯಾರಾಗ್ಯಾರ ಅವ್ರು ತಗೊಂಡು ಬಾ.
ಹಾ. ಹೋಗ್. ಹಾ, ನಮ್ಮಿಂದ ತಯಾರಾಗ್ಯಾರ ಅವರು. ಹಾ.
ನೀರು ನಿರಾಕಾರ ಐತಿ ಈಗ ಸದ್ದ.
ಹಾ.
ಆದಿಶಕ್ತಿ ಹೇಳ್ತಾಳ, ಇದು ನಿರಾಕಾರ ಐತಿ, ಇದು ಹೆಪ್ಪುಗಟ್ಟಬೇಕಾದ್ರ ನಾಲ್ಕು ಮಂದಿನ ತಗೊಂಡ ಬಾ.
ಹಾ. ಅವಾಗ ಬಸವಣ್ಣಪ್ಪ ಹೋಗಿ
ಹೋಗಿದ ಬಸವಣ್ಣಪ್ಪ ಹೆಂಗ ಮಾಡ್ದ?
ಏನ್ ಮಾಡಿದ?
ಓಡಿ ಹೋದತ್ತ ಮಕ್ಕಳ ತರಬೇಕಂತ ಹೇಳ್ತಾನ.
ಹಾ, ತಾಯಿ ಕೂಡ ಅಂದಾಳ, ನಿನ್ನ ಮಕ್ಕಳ
ಹಾ, ನಿನ್ನ ಮಕ್ಕಳ ಕೂಡ ಅಂದಳ ಆದಿಶಕ್ತಿ ಕೂಡ ಅಂದಾಗ ಅವಾಗ ಅಂದವ ಜಾಂಬುಮುನಿ, ನಾಯ ಕೊಡ್ಲಿ ಹೋಮಗ್ನ ನನ್ನ ಮಕ್ಕಳ ನನ್ನ ಮಕ್ಕಳ ಬೇಕಾಗ್ಯಾವ ನಾಯ ಕೊಡ್ಲಿ ಅಂದಾಗ ಯಾವ ಜಾಂಬುಮುನಿ ತನ್ನ ಮುಷ್ಟಿ ಮಾಡಿ ಹಿಡಿದು ಒಂದು ಬಾಯಿ ಗುದ್ದಿದ್ ನೋಡು ಬಸವಣ್ಣಪ್ಪಗ.
ನಾ ಯಾಕೆ ಕೊಡ್ಲಿಲ್ಲ? ಹಾ. ಹಾ.
ಮ್ಯಾಗಿಂದ ಒಂದು ಸಟ್ ಹಲ್ಲು ಕಿತ್ತದ ಸದ್ದ. ಈಗ ಭೂಮಿ ತಲಿ ಮ್ಯಾಗ ಎತ್ತು ತಿರುಗತಾವ, ಎತ್ತುಗಳಿಗೆ ಆದ್ರೂ ಸಹಿತ ಮ್ಯಾಗಿನ ಹಲ್ಲು ಇಲ್ಲ.
ಅವ ಜಾಮು ಮನಿ ಗುದ್ದಿ ಮುರ್ದಾನ.
ಜಾಂಬುಮುನಿ ಗುದ್ದಿ ಮೂರ್ದಾನ ಅಲ್ಲಿ ಯಾವಾಗ ಮಕ್ಕಳ ತರ್ಲಾಕ್ ಹೋದಾಗ ಕೆಳಗಿನ ಹಲ್ಲು ಅಟ್ಟದ, ಮ್ಯಾಗಿನ ಹಲ್ಲು ಇಲ್ಲ ಈಗ ಬಸವಣ್ಣಪ್ಪಗ.
ಹಾ ಹಾ. ಸಟ್ಟ ಹೋಗೈತೆ ಅದ.
ಅದಕ್ಕ ಅವ ಸಮುದ್ರ ಮಥನ ಮಾಡುವಂತ ಟೈಮ್ದೊಳಗ ಚೌದ ರತ್ನಾಗಿ ಹೇಳಬೇಕಾಗ್ತದ ಹಲ್ಲುಗಳ.
ಅವ ಹಲ್ಲ ಚೌದ ಅರವತ್ನಾಗ ಹೊರಗೆ ಬಂದಾವ.
ಈಗ ಏನ್ ಹೇಳ್ತಾರ ನೋಡ್ರಿ,
ಹ್ಮ್, ನಡಿಲಿ.
ಆಕಾರ ಮಾಡ್ಯಂದ ತಾಯಿ ಬಸವಾಗ ಹೇಳ,
ಹೇಳ್ತಾಳೋ
ಅವ ಹೋಗಿದ್ದು ಜಲ ಮುನಿಯ
ಅಂತ್ಯಕ
ಜಾಣ ಬಸವ ನುಡದ ಒಂದ ಕವತು,
ಕೌತುಕ
ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ.
ಮೂಲ ಕಾರಣಕ
ಏ ನಾಲ್ವರಿಗೆ ಕೊಟ್ಟರ ನಾಟಕ,
ನಾಟಕ ರಚಿಸುವೆ
ಏ ನಿರಾಧಾರ ಏರಿಸಿ ಹೂರಣ ಮುಂದ ಕಾರಣಕ.
ಪೂರಣಕ ಮುಂದ ಕಾರಣಕ ಗಿಯಗ ಗಿಯಗ
ಏ ನಿರಾಧಾರ ಏರಿಸಿ ಹೂರಣಕ.
ಪೂರಣಕ ಮುಂದ ಕಾರಣಕ
ಮುಂದ ಕಾರಣಕ ಗಿಯಗ ಗಿಯಗ
ಮಕ್ಕಳಿಗೆ ಕೊಡದಲ್ಲ ಅಂದ ಧಿಕ್ಕರಿಸಿ ನಿಂತ ಮೂನಿ.
ಮುನಿಯ
ಆಗ ಮೂಳ ಬಸವಂದ ತಪ್ಪಿತ ದಿಕ್ಕ.
ಪಿತ ದಿಕ್ಕ
ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧ.
ಎದ್ದಕ
ಬಸವ ಹಲ್ಲ ಕಿಸದ ನಿತ್ತ ಮಧ್ಯಕ.
ಮಧ್ಯಕ
ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ತಂದು ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ್ಕ.
ನಿಗಳಿಗೆ ಕೊಂದು ಭೂಮಿ ತಿದ್ದೋದಕ ಮಾಡೋದಕ ಗಿಯಗ ಗಾಗಿಯಾಗ ಗಿಯ.
ಸೃಷ್ಟಿ ಮಾಡೋದಕ
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದು
ಭೂಮಿ ತಿದ್ದೋದಕ ಸಟ್ಟಿ ಮಾಡೋದಕ ಗಿಯಗ
ಆಯ್ತು ಉದ್ದೋದಕ
ಭುವನೇಶ್ವರಿಯಿಂದ ಭೂಮಿ
ಆಗ್ಯದ
ಆಗ್ಯದ
ಬಸವನ ಪೌರುಷ ಹೇಳಬ್ಯಾಡತಿ.
ತಿಕ್ಕ
ಅದರ ಬಗ್ಗೆ ನಿನಗ ತಿಳಿಸುವೆ
ತಿಳಿಸುವೆ ಚೊಕ್ಕ
ಬಿಡು ಗೋಲಿಯಾಡು ಹುಡುಗಾಟಲೆ.
ಲೆಕ್ಕ ಗಟಲೆಕ್ಕ
ಹುಡುಗಾಟಲ್ಯಾಕ
ಏ ಓತಿ ಕಠಿಣ ಓಟ ಬೇಲಿಯ ತನಕಾಲು.
ಐತಿ
ಏ ಓಡ್ಯಾಡಿ ಮುರ್ಕೊಂಡ್ಯೋ ನಿನ್ನ ಸ್ವಣಕ.
ನಿನ ಸ್ವಣಕ ಬೇದ್ಯತ ಬೆನಕ ಗಿಯಗ ಗಾಗಿಯಾಗ ಗಿಯ.
ಬಿದ್ದಿತ್ತ ಬೆನಕ
ಏ ಓಡ್ಯಾಡಿ ಮುರ್ಕೊಂಡ್ಯೋ ನಿನ್ನ ಸ್ವಣಕ.
ನಿನ ಸ್ವಣಕ ಬೇದ್ಯತ ಬೆನಕ ಗಿಯಗ ಗಾಗಿಯಾಗ ಗಿಯ.
ಬಿದ್ದಿತ್ತ ಬೆನಕ
ಭಕ್ತ ಬಸವ ಶಕ್ತಿದಿಂದ ಮುಕ್ತ
ಮುಕ್ತ ಹೊಂದಿದನ ಹೋಚ ಕೆಳ ಹುಚ್ಚ
ಹೊಂದಿದಾನ ಹೋತ ಕೆಳ ಹೊತ್ತ ಹೊಂದಿದಾನ ಹೋತ
ಏ ಚೇತಿನವ್ರಂಗ ನೋಡಿ ಬ್ಯಾಡ ಪೇಚ.
ಗಾಗಿಯಗ ಗಾಗಿಯಾಗ ಗಿಯ.
ವಿಚ್ಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ
ಜ್ಞಾನ ಆಯ್ತು ಕೇಳ
ಜ್ಞಾನ ಆಯ್ತು ಸ್ವಚ್ಛ ಕೆಳ ಸ್ವಚ್ಛ
ಆಯ್ತ ಕೇಳ ಸ್ವಚ್ಛ.
ಆ ಜ್ಞಾನ ಹೆಂಗ ಆಗತದೋ ಹ್ಯಾಚ.
ಯಾಚ
ಗಿಯಗ ಗಾಗಿಯಾಗ ಗಿಯ.
ದರೆಯೋಳು ಮೆರೆಯುವ ಹಿರೇ ಸಾವಳೆ
ಸಾವಳಗಿಯ
ಶಿವಯೋಗಿ ಸದ್ಗುರುವಿನ ಪೀಠ. ದಸ್ತಗೀರ ಮಾಡಿದನು ಅಲ್ಲಿ ಊಟ.
ಅಲ್ಲಿ ಊಟ
ಕಂದ ವಿದ್ಯೆ ಎತ್ತಡಿ ಎಂಜಲ ತಾಟ.
ಎಂಜಲ ತಾಟ
ಏ ಅನ್ನಾದಿ
ದಿಕ್ಕೆನಾದಿ ಆದಿಶಕ್ತಿ ಕಮ್ಮಿ ಅಂದ್ರ
ಕಮ್ಮಿ ಅಂದ್ರ
ಬಲ್ಲವ್ರ ಅಂತಾರ ಆಡಮೂಟ ಕೇಳ.
ಮೋಟ ಬಳದಾರ ಏಟ ಗೆಯಗ ಗೆಯಗ ಗೆಯ.
ಗಾಗಿಯ ಗಾಗಿಯ
ಆ.
ನೀ ಹೌದು, ನಿನ್ನ ನಾಮವೇ ಹೌದು.
ಆ, ಇಲ್ಲಿಗೆ ಬಂದಾನ.
ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಅಂತ ಬಂದಾನ.
ಹೌದು. ಹಾ.
ಯಾರಿಗೆ ಪ್ರೇಮದಿಂದ ಅದ ನಿನ್ನ ಕೃಷ್ಣ ಪರಮಾತ್ಮ?
ಯಾರಿಗೆ?
ಇವ ಯಾರಿಗೆ ಪ್ರೇಮದಿಂದಿಲ್ಲ, ಆದಟ್ಟು ಮಟ್ಟಿಗೆ ಕಪಟ ನಾಟಿನದ ನೀವ.
ಕಪಟ್ ನಾಟಕದಾರಿ ಅದಾನ.